ಯುವರತ್ನ ಪುನೀತ್ ರಾಜ್ಕುಮಾರ್ ಅವರನ್ನ ಕಳೆದುಕೊಂಡ ನೋವು ಮರೆಯುವ ಮುನ್ನವೇ ದೊಡ್ಡಮನೆ ಕುಟುಂಬದವರಿಗೆ ಮತ್ತೊಂದು ಶಾಕ್ ಕಾದಿತ್ತು. ಹೌದು, ರಾಜ್ಕುಮಾರ್ ಅವರ ಸಹೋದರಿ ನಾಗಮ್ಮ ಅವರ ಅಗಲಿಕೆ ಕುಟುಂಬದವರಿಗೆ ಮತ್ತಷ್ಟು ದುಃಖ ಜಾಸ್ತಿ ಮಾಡಿದೆ. ಇದೀಗ ನಾಗಮ್ಮ ಅವರ ನಿಧನದಿಂದ ದೊಡ್ಡಮನೆಗೆ ರಾಘಣ್ಣ ಅವರು ತುಂಬಾನೇ ಕಣ್ಣೀರು ಹಾಕಿದ್ದು, ರಾಘಣ್ಣ ಅವರ ಆರೋಗ್ಯ ಪರಿಸ್ಥಿತಿ ಕೂಡ ಹದಗೆಟ್ಟಿದೆ. ಹೌದು, ನಾಗಮ್ಮ ಅವರು ರಾಜ್ಕುಮಾರ್ ಕುಟುಂಬದ ಹಿರಿಯ ಜೀವ ಆಗಿದ್ದರು. ಶಿವಣ್ಣ, ಅಪ್ಪು ಹಾಗೂ ರಾಘಣ್ಣ ಅವರ ಪ್ರೀತಿಯ ಅತ್ತೆ ಆಗಿದ್ದರು. ಅಪ್ಪು ಅಂದ್ರೆ ನಾಗಮ್ಮ ಅವರಿಗೆ ಅಚ್ಚುಮೆಚ್ಚು. ಇದೀಗ ನಾಗತ್ತೆ ಕಳೆದುಕೊಂಡು ಶಿವಣ್ಣ, ರಾಘಣ್ಣ ಕಣ್ಣೀರು ಹಾಕುತ್ತಿದ್ದಾರೆ. ನಿಮ್ಗೆಲ್ಲ ಗೊತ್ತಿರುವಂತೆ ರಾಘಣ್ಣ ಅವರಿಗೆ ಕೈಕಾಲು ಸ್ವಾಧೀನ ಕಳೆದುಕೊಂಡು ಓಡಾಡಲು ತುಂಬಾನೇ ಕಷ್ಟಪಡುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಹೃದಯ ಸಂಬಂಧಿ ಸಮಸ್ಯೆ ಕೂಡ ಇದೆ ಎನ್ನುತ್ತಿದ್ದಾರೆ. ಅಪ್ಪು ಕಳೆದುಕೊಂಡು ನೋವಿನಲ್ಲಿದ್ದ ರಾಘಣ್ಣಗೆ ನಾಗತ್ತೆ ಅಗಲಿಕೆಯ ಮತ್ತಷ್ಟು ನೋವು ನೀಡಿದೆ. ರಾಘಣ್ಣ ಅವರ ಪರಿಸ್ಥಿತಿ ನೋಡಿ ರಾಘಣ್ಣ, ನಿಮ್ಮ ಆರೋಗ್ಯ ಚೆನ್ನಾಗಿ ನೋಡಿಕೊಳ್ಳಿ. ನಿಮ್ಮನ್ನ ಈ ರೀತಿ ನೋಡಲು ತುಂಬಾನೇ ನೋವಾಗುತ್ತೆ. ನಿಮ್ಮ ಸಿನಿಮಾಗಳು ಇಂದಿಗೂ ಎಂದೆಂದಿಗೂ ಎವರ್ಗ್ರೀನ್. ನಿಮಗೆ ನೀವೇ ಸಾಟಿ ರಾಘಣ್ಣ ಅಂತ ನೆಟ್ಟಿಗರು ಕಾಮೆಂಟ್ ಮಾಡುತ್ತಿದ್ದಾರೆ. ರಾಘಣ್ಣ ಆರೋಗ್ಯವಾಗಿದ್ದರೆ ಶಿವಣ್ಣ ರೀತಿ ಇನ್ನೂ ಒಳ್ಳೆಯ ಸಿನಿಮಾಗಳನ್ನ ಮಾಡುತ್ತಿದ್ದರು. ಅವರನ್ನ ಮತ್ತೆ ತೆರೆ ಮೇಲೆ ನೋಡಬಹುದಾಗಿತ್ತು. ಆದರೆ ಅವರ ಅನಾರೋಗ್ಯದಿಂದ ಅಭಿಮಾನಿಗಳು ತುಂಬಾನೇ ದುಃಖದಲ್ಲಿದ್ದಾರೆ. ನೀವು ಸಹ ರಾಘಣ್ಣ ಅವರಿಗೆ ಬೇಗ ಗುಣಮುಖರಾಗಲಿ ಅಂತ ಕಾಮೆಂಟ್ ಮಾಡಿ ತಿಳಿಸಿ.